ಎಲ್ರಿಗೂ ಗಣೇಶ ಹಬ್ಬದ ಶುಭಾಶಯಗಳು. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ ಹಾಗೂ ಬೆಂಬಲದಿಂದ ನನ್ನ YouTube channel has completed 300 subscribers. Big thanks to each one of you. Thank you, thank you so much. ಮುಂದೆ ಇನ್ನೂ ಚೆನ್ನಾಗಿರೋ ವಿಡಿಯೋಸ್ನ ತರ್ತೀನಿ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಜೊತೆಗೆ ಸದಾ ನಿಮ್ಮ ಬೆಂಬಲವಿರಲಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಗಣೇಶನ ಹಬ್ಬಕ್ಕೆ ಪೂಜೆ ಎಲ್ಲ ರೆಡಿ ಮಾಡಿಟ್ಟು ಮೊದಲು ತಿಂಡಿ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳೋಣ ಅಂತ ಇವತ್ತಿನ ತಿಂಡಿಗೆ ತರಕಾರಿ ಪಲಾವ್ ಮಾಡ್ಕೋತಿದ್ದೀನಿ. ಇನ್ನು ಮಧ್ಯಾಹ್ನಕ್ಕೆ ಕಡುಬು, ಕಾಯಿ ಹಾಲು, ಸೂಸ್ಲು ಮಾಡ್ಕೋತಿದ್ದೀವಿ. ನಮ್ಮ ಮನೆ ಪಕ್ಕದಲ್ಲಿ ನಮ್ಮ ಮಕ್ಕಳು, ಅವರ ಫ್ರೆಂಡ್ಸು ಎಲ್ಲ ಸೇರಿ, ಅಂದರೆ ಹೆಚ್ಚು ಕಮ್ಮಿ ಅವ್ರ ಏಜ್ ಇರೋರೇ ಪಾಪ, ಎಲ್ಲರ ಹತ್ರನೂ ಅಮೌಂಟ್ನ ಕಲೆಕ್ಟ್ ಮಾಡಿ ಗಣೇಶನ ಹಬ್ಬಕ್ಕೆ ಅಂತ ಪುಟಾಣಿ ಗಣೇಶ ಗೌರಿನ ಕೂರಿಸ್ತಿದ್ದಾರೆ. 10ರಿಂದ 11 ಮಕ್ಕಳಿದ್ದಾರೆ ಅಷ್ಟೇ. ಅವರೆಲ್ಲ ಎಲ್ಲರ ಮನೆಗೂ ಹೋಗಿ ಗಣೇಶನ ಹಬ್ಬಕ್ಕೆ ಬೇಕು ಅಂತ ಅಮೌಂಟ್ನ ಕಲೆಕ್ಟ್ ಮಾಡಿಟ್ಕೊಂಡು ಈ ಗಣೇಶನ ಕೂರಿಸ್ತಾ ಇದ್ದಾರೆ. ಅದಕ್ಕಾಗಿ ಗಣೇಶನ ನೈವೇದ್ಯಕ್ಕೆ ಅಂತ ಕಡಲೆಕಾಳು ಉಸ್ಲಿನ ಮಾಡ್ಕೋತಾ ಇದ್ದೀನಿ. ರಾತ್ರಿನೇ ಉನಿಯೋಕ್ಕಿಟ್ಟಿದ್ದೆ ಕಡಲೆಕಾಳನ್ನ. ಆ ಕಡಲೆಕಾಳಿಗೆ ಸ್ವಲ್ಪ ಉಪ್ಪು ನೀರನ್ನು ಹಾಕಿ 2 ವಿಷಿಲ್ ಹೊಡಿಸ್ಕೊಂಡು, ಇನ್ನು ನಾನು ಒಗ್ಗರಣೆಗೆ ಈರುಳ್ಳಿ, ಕರಿಬೇವಿನ ಸೊಪ್ಪು, ಸಾಸಿವೆ, ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆ ಮಾಡಿಕೊಂಡು, ಆ ಚೆನ್ನಾಗಿ ಒಗ್ಗರಣೆ ಬಾಡಿದ ಮೇಲೆ ಅದಕ್ಕೆ ಸ್ವಲ್ಪ ಕಡಲೆಕಾಳನ್ನ ಸೇರಿಸ್ಕೊಂಡು ಚೆನ್ನಾಗಿ ಬಾಡಿಸ್ಕೊತಿದ್ದೀನಿ. ಅದಾದಮೇಲೆ ಸ್ವಲ್ಪ ಕಾಯಿ ತುರಿ ಹಾಕಿದರೆ ಕಡಲೆಕಾಳು ಉಸ್ಲಿ ರೆಡಿಯಾಗುತ್ತೆ. ಕಡಲೆಕಾಳು ಅಂದರೆ ಗಣೇಶನಿಗೆ ಪ್ರಿಯವಾದ ವಸ್ತು ಅಲ್ವಾ, ಹಾಗಾಗಿ ಕಡಲೆಕಾಳು ಉಸ್ಲಿನ ನೈವೇದ್ಯಕ್ಕೆ ಅಂತ ನಾನೇ ಮನೇಲಿ ಮಾಡಿದ್ದೆ. ಇನ್ನು ಇಲ್ಲಿ ಮಕ್ಕಳು ಪೂಜೆಗೆಲ್ಲ ರೆಡಿ ಮಾಡ್ಕೋತಿದ್ರು. ಅಕ್ಕಪಕ್ಕದವರು ನಾವೆಲ್ಲ ಸೇರಿಕೊಂಡು ಪೂಜೆನ ಮಾಡೋಣ ಅಂತ ರೆಡಿಯಾಗಿ ಬಂದಿದ್ದೆ.
ಮಕ್ಕಳಿಗೆ ಗಣೇಶ ಹಬ್ಬ ಅಂದರೆ ತುಂಬ ಇಷ್ಟ ಅಲ್ವಾ? ಗಣಪತಿಗೆ ಮಕ್ಕಳು ಜೈಕಾರ ಹಾಕ್ತಾರಲ್ಲ, ಅದೇ ಒಂಥರ ಖುಷಿ ಅನಿಸುತ್ತೆ. ಗಣೇಶ ಗೌರಿನ ಹೊಸನೀರಲ್ಲಿ ತೊಳೆದು ಪೂಜೆ ಮಾಡಿ ಗೌರಿ ಗಣೇಶನ್ನ ಮಕ್ಕಳು ಮಾಡಿರೋಂತಹ ಸೆಡ್ ಮಾಡಿದಾರಲ್ಲ, ಆ ಸೆಡ್ ಹತ್ರ ತಗೋಗ್ತಿದ್ದಾರೆ. ನಮ್ಮ ಮಕ್ಕಳು ಮಾಡ್ಕೊಂಡಿರೋವಂತಹ ಸೆಡ್ ಹೇಗಿದೆ ನೋಡಿ. ಯಾರಿಗೂ ಯಾವುದಕ್ಕೂ ಕಮ್ಮಿ ಇಲ್ಲ ಅಲ್ವಾ? ಚಿಕ್ಕದಾಗಿ ಚೊಕ್ಕವಾಗಿ ಹೇಗೆ ಮಾಡ್ಕೊಂಡಿದ್ದಾರೆ ಅಲ್ವಾ ಪಾಪ. ಸೆಡ್ನ ಮಕ್ಕಳು ಅವ್ರ ಹೈಟ್ಗೆ ಮಾಡ್ಕೊಂಡಿದ್ರು. ನಾವಂತೂ ಸ್ಟ್ರೈಟಾಗಿ ಹೋಗೋಕ್ಕಾಗ್ತಿರ್ಲಿಲ್ಲ, ಬಗ್ಗಿನೇ ದೇವ್ರ ಹತ್ರ ಹೋಗಿ ಪೂಜೆ ಮಾಡಬೇಕಿತ್ತು. ಎಷ್ಟು ಮಕ್ಕಳಿದ್ದಾರೆ ನೋಡಿ.
ಇನ್ನು ಗಣಪನಿಗೆ ಹಣ್ಣು ಕಾಯಿ ಎಲ್ಲ ತೊಗೊಂಬಂದು ನೈವೇದ್ಯಕ್ಕೆ ಮಾಡಿರೋಂಥ ಕಡಲೆ ಉಸ್ಲಿನ ತಂದಿಟ್ಕೊಂಡು ಪೂಜೆ ಎಲ್ಲನೂ ಮುಗಿಸ್ಕೊಂಡ್ವಿ. ಅವತ್ತೇ ನಾನು ಬುಕ್ ಮಾಡಿದಂಥ ಆರ್ಡರು ಮೀಶೋದಿಂದ ಬಂತು. ನಾನು ಆಯಿಲ್ ಬಾಟಲ್ನ ಮತ್ತು ಫ್ರಿಡ್ಜ್ ಸ್ಟೋರೇಜ್ ಬಾಕ್ಸ್ನ ಬುಕ್ ಮಾಡಿದ್ದೆ, ಅದು ಬಂತು. ಅದಕ್ಕೆ ಹೇಗಿದೆ ಕ್ವಾಲಿಟಿ ಏನು ನೋಡೋಣ ಅಂತ ಎಲ್ಲನೂ ಒಂದು ಕಡೆಯಿಂದ ಬಾಕ್ಸ್ ಓಪನ್ ಮಾಡಿ ತೆಗಿತಾ ಇದ್ದೆ. ಬಾಟಲ್ ಪರವಾಗಿಲ್ಲ, ಕ್ವಾಲಿಟಿ ಇದೆ ಅಂತ ಅನ್ನಿಸ್ತು ನನಗೇನೋ, ವರ್ತ್ ಅನ್ನಿಸ್ತು, ಚೆನ್ನಾಗಿದೆ ಬಾಟಲ್ಸು. ಅದಕ್ಕೆ ಆಯಿಲ್ ಹಾಕೊಳ್ಳೋಕ್ಕೆ ಆಲ್ಕಿ ಅಂತ ಬರುತ್ತಲ್ಲ, ಅದನ್ನು ಕೊಟ್ಟಿದ್ದಾರೆ. ಆರಾಮಾಗಿ ಆಯಿಲ್ ಒಂದು ಸ್ವಲ್ಪನೂ ಆ ಕಡೆ ಈ ಕಡೆ ಚೆಲ್ದಾಗೆ ಹಾಕ್ಕೊಂಡು
ಕ್ಯಾಪ್ನ ಕ್ಲೋಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ ಬಾಟಲು. ನೀವು ಕೂಡ ಬೇಕು ಅಂದರೆ ಪರ್ಚೇಸ್ ಮಾಡ್ಬೋದು ಮೀಶೋದಲ್ಲಿ. ಚೆನ್ನಾಗಿದೆ ನೋಡಿ, ಪರ್ಚೇಸ್ ಮಾಡಿ. ಇನ್ನು ಈ ಕಡೆ ಫ್ರಿಡ್ಜ್ ಬಾಕ್ಸಸ್ನ ಬುಕ್ ಮಾಡಿದ್ನಲ್ವ, ಸ್ಟೋರೇಜ್ ಬಾಕ್ಸಸ್ಸು, ಅವನ್ನ ಓಪನ್ ಮಾಡ್ತಾಯಿದ್ದೆ. ಫ್ರಿಡ್ಜ್ ಬಾಕ್ಸಸ್ಸು ಅಂದರೆ 1 kg, ಅರ್ಧ ಅರ್ಧ kg ವೆಜಿಟೇಬಲ್ಸ್ನ ತಂದು ಇಟ್ಕೋಬೋದು. ನಾನು ವಾರಕ್ಕೊಂದ್ಸಲ ವೆಜಿಟೇಬಲ್ಸ್ ತರೋದ್ರಿಂದ ಆರಾಮಾಗಿ ಇಟ್ಕೋಬೋದು. ಕವರಲ್ಲಿ ಇಟ್ಟರೆ ಏನು ಗೊತ್ತಾ, ಬೇಗ ಕೊಳ್ತೋಗ್ಬಿಡ್ತಿತ್ತು. ಹಾಗಾಗಿ ಈ ಬಾಕ್ಸ್ನ ತೊಗೊಂಡಿದ್ದೀನಿ. ಈ ಬಾಕ್ಸಲ್ಲಿಟ್ಟರೆ ಫ್ರೆಶ್ ಆಗಿರ್ತವೆ, ಅದಕ್ಕೆ ತೊಗೊಂಡಿದ್ದೀನಿ. ಪರವಾಗಿಲ್ಲ, ತುಂಬ ಚೆನ್ನಾಗಿದೆ. ಅದಕ್ಕೇ ನಾನು ಇಲ್ಲಿ ಹಾಕೋತಾ ಇದ್ದೀನಿ ಎಲ್ಲ ಐಟಮ್ಸ್ನು ನೋಡಿ. ಹಾಗಲಕಾಯಿ, ಬೆಂಡೆಕಾಯಿ, ಟೊಮೊಟೊ, ಕ್ಯಾರೆಟು, ಬೀಟ್ರೂಟು, ಈ ಥರ ಎಲ್ಲ ಐಟಮ್ಸ್ನು ನಮ್ಮ ಮನೇಲಿ ಇದ್ದಿದ್ದ ಐಟಮ್ಸ್ನ ತೊಂಡೆಕಾಯಿ ಎಲ್ಲನೂ ಹಾಕ್ಕೊಂಡು ಸ್ಟೋರೇಜ್ ಮಾಡಿ ಇಟ್ಕೊಂಡೆ. ಇನ್ನು ಸಂಜೆ ಆಗ್ತಾ ಬಂತು. ಈ ಸಂಜೆ ಪೂಜೆಗೆ ಅವತ್ತೇ ಗಣಪತಿ ಬಿಡಬೇಕು ಅಂತ ಮಕ್ಕಳು ಇನ್ನು ಮಾರನೇ ಬೆಳಗ್ಗೆ ಸ್ಕೂಲ್ ಇರುತ್ತಲ್ಲ, ಅವತ್ತೇ ಬಿಟ್ಬಿಡೋಣ ಒಂದು ದಿನಕ್ಕೇ ಅಂದ್ಕೊಂಡು ಸಂಜೆ ಮತ್ತೆ ಪೂಜೆ ಮಾಡ್ತಾಯಿದ್ದೀವಿ. ಗಣಪತಿ ಬಿಡೋಣ ಹೋಗಿ ಅಂತ ನೈವೇದ್ಯಕ್ಕೆಲ್ಲ ಪ್ರಸಾದ ಎಲ್ಲ ಮತ್ತೆ ಮಾಡಿಕೊಂಡು ಅಕ್ಕಪಕ್ಕದ ಮನೆಯವರೆಲ್ಲ ನೈವೇದ್ಯಕ್ಕೆ ಪ್ರಸಾದ ಎಲ್ಲ ಮಾಡಿದರು.
ಏ ಗಣಪತಿ ನೋಡ್ತಾ ಇದಲ್ರು ನಿಮ್ಮೆಲ್ಲರೂ.
ಇನ್ನು ಗಣಪತಿ ಗೌರಮ್ಮನ ಬಿಡೋಕ್ಕೆ ಅಂತ ಎಲ್ಲರೂ ಕೆರೆ ಹತ್ರ ಬಂದ್ವಿ. ಗಣೇಶನಿಗೆ ಇಲ್ಲಿ ಗಣೇಶ ಗೌರಮ್ಮಂಗೆ ಪೂಜೆ ಮಾಡ್ತಾ ಇದ್ದೀವಿ. ಮಂಗಳಾರತಿ ಎಲ್ಲ ಮಾಡಿ ದೇವ್ರಿಗೆ. ಮಕ್ಕಳು ಖುಷಿ, ಮಕ್ಕಳು ಗಣಪತಿ ಮಾಡ್ತಾ ಇರುವಂಥ ಜೇಕಾರ ಎಲ್ಲ ನೋಡೋಕೆ ಆಗ್ತಿರ್ಲಿಲ್ಲ ನಮ್ಮ ಕೈಲಿ, ಅಷ್ಟು ಖುಷಿಯಿಂದ ಇದ್ದರು. ಇನ್ನು ನಮ್ಮ ಮನೆಯವರು ಗಣಪತಿನ ಬಿಡ್ತಿದ್ದಾರೆ. ಗಣಪತಿ ಗೌರಮ್ಮನ 3 ಸಲ ಹೆಜ್ಜೆ ಬಿಡಬೇಕು ಅಂಕಲ್ ಅಂತ ಹೇಳಿ ಗೌರಮ್ಮನ 3 ಸಲ ಹೆಜ್ಜೆ ಬಿಡ್ತಿದ್ದಾರೆ. ಗಣೇಶ ಗೌರಿ ನಿಂತು ಬಿಟ್ಟಾಯಿತು. ಇದಿಷ್ಟು ಇವತ್ತಿನ ನನ್ನ ವ್ಲಾಗ್ ಆಗಿತ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ನನಗೆ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye.